ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂತಂದರೆ ಕುಕ್ಕಿಂಗ್ ವ್ಲಾಗು. ಸೊ ನಾನಿವತ್ತು ಉದ್ದಿನ ವಡೆ ಮಾಡಬೇಕು ಅಂತ ಇದ್ದೀನಿ ಫಾರ್ the first time. ನನಗೂ ಮಾಡೋದಕ್ಕೆ ಅಷ್ಟು ಬರೋದಿಲ್ಲ. ನಾನು ನಮ್ಮ ಅಕ್ಕ ಹೇಳ್ತಾ ಇದ್ಲು ಇವತ್ತು ಉದ್ದಿನ ವಡೆ ಮಾಡ್ತಾಯಿದ್ದೀನಿ ಮತ್ತು ಜಾಮೂನ್ ಮಾಡ್ತಾಯಿದ್ದೀನಿ ಅಂತ. ಸೊ ನನಗೂ ಕೂಡ ತಿನ್ನಬೇಕು ಅಂತ ಹೇ ಅನ್ನಿಸ್ತು. ಸೊ ಹಾಗಾಗಿ ನಾನು ಮಾಡ್ತಾಯಿದ್ದೀನಿ, ಜಾಮೂನು ಮಾಡ್ತಾಯಿದ್ದೀನಿ, ಉದ್ದಿನ ವಡೆನೂ ಕೂಡ ಮಾಡ್ತಿದ್ದೀನಿ. ಜಾಮೂನ್ ರೆಸಿಪಿ ಆಲ್ರೆಡಿ ತೋರಿಸಿರೋದ್ರಿಂದ ಸೊ ಇವತ್ತು ನಾನು ಉದ್ದಿನ ವಡೆ ಮಾತ್ರ ರೆಸಿಪಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಹೇಗಾಗುತ್ತೆ, ಏನು ಚೆನ್ನಾಗಿ ಬರುತ್ತಾ ಅಥವಾ ಚೆನ್ನಾಗಿ ಬರೋದಿಲ್ವಾ, ಏನು ಎತ್ತ ಅಂತ ನೋಡಬೇಕು. ಬಟ್ ನಮ್ಮ ಅಕ್ಕ ಹೇಳ್ಕೊಟ್ಟಿದ್ದಾಳೆ, ಸೊ ಮಾಡಬೇಕು. ಹಾಗೆ ಇವಾಗ ಉದ್ದಿನಬೇಳೆ ಉನಿ ಹಾಕಬೇಕು. ಉನಿ ಹಾಕ್ಬಿಟ್ಟು ಸಂಜೆ ಹಂಗೆ ಮಾಡ್ತೀನಿ. ಸಂಜೆ ಬರ್ತಾರಲ್ಲ, ಸೊ ಬಿಸಿ ಬಿಸಿ ಹಾಕ್ಕೊಡ್ತೀನಿ, ಅವರು ಏನು ಹೇಳ್ತಾರೆ ಅಂತ. ಆಲ್ಮೋಸ್ಟು ಈ ಥರ ಸ್ನ್ಯಾಕ್ಸ್ ಐಟಮಲ್ಲಿ ಮನೇಲೇ ಏನಾದರೂ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ, ತಿಂತಾರೆ ತುಂಬ ಚೆನ್ನಾಗಿ. ಸೊ ಹಾಗಾಗಿ ನಾನು ಬಜ್ಜಿ ಐಟಮ್ಗಳಲ್ಲಿ ಆಲ್ಮೋಸ್ಟ್ ಮಾಡ್ತಾನೆ ಇರ್ತೀನಿ. ಕ್ಯಾಪ್ಸಿಕಮ್ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಮತ್ತು ಬೋಂಡ, ಮತ್ತು ಬೇರೆ ಬೇರೆ ಥರ ನಾನು ಮಾಡ್ತಾನೆ ಇರ್ತೀನಿ. ಹಾಗಾಗಿ ಇವತ್ತು ಉದ್ದಿನ ವಡೆ ಟ್ರೈ ಮಾಡೋಣ ಅಂತ. ನಾನು ಯಾವತ್ತೂ ಮಾಡಿಲ್ಲ. ನನಗೆ ಅದು ತಟ್ಟಿಬಿಟ್ಟು ಎಣ್ಣೆಗೆ ಒಳಗೆ ಬಿಡ್ತಾರಲ್ಲ, ಸೊ ಅದು ಸ್ವಲ್ಪ ಬರಲ್ಲ ನನಗೆ. ಅಂದರೆ ಅದು ರೌಂಡ್ ಮಾಡಬೇಕಲ್ಲ ಮಧ್ಯದಲ್ಲಿ, ಸೊ ಹಾಗಾಗಿ ಅಷ್ಟು ಬರಲ್ಲ ಅಂತ ಅನ್ಕೋತಾ ಇದ್ದೀನಿ. ಸೊ ನೋಡಬೇಕು, ಟ್ರೈ ಮಾಡಬೇಕು, ಅದು ಹೆಂಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ಫಸ್ಟು ಟೈಮ್ ಟ್ರೈ ಮಾಡ್ತಿರೋದ್ರಿಂದ. ಆಲ್ಮೋಸ್ಟು ನಾನು ಫಸ್ಟು ಟೈಮ್ ಏನೇನು ಟ್ರೈ ಮಾಡಿದ್ದೀನಿ ಅದು ಇಲ್ಲಿವರೆಗೂ ಯಾವತ್ತೂ ಹಾಳಾಗಿಲ್ಲ. ಸೊ ಹಾಗಾಗಿ ಒಂದು ಕಡೆ ನಂಬಿಕೆ ಇದೆ, ಇದೂ ಕೂಡ ಹಾಳಾಗಲ್ಲ, ಚೆನ್ನಾಗಿ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ. ಸೊ ನೋಡಬೇಕು. ನಾನು ಒಂದು ತ್ರೀ ಟೈಮ್ಸು ಫೋರ್ ಟೈಮ್ಸ್ ಮಾಡಾದಮೇಲೆ ಕೆಲವೊಂದು ಟೈಮು ಎಕ್ಕಡಿಸ್ಬಿಡ್ತೀನಿ ಅಡುಗೆನ, ಅಂದರೆ ಚೆನ್ನಾಗಿ ಬರೋದಿಲ್ಲ. ಬಟ್ ಸ್ಟಾರ್ಟಿಂಗ್ ಅಂತ ಮಾಡಿದ್ದು ನಾನು ಯಾವುದನ್ನು ಹಾಳು ಮಾಡಿಲ್ಲ ಇಲ್ಲಿವರೆಗೂ ಕೂಡ. ಯಾರಾದರೂ ಫೋನಲ್ಲಿ ಹೇಳಿದ್ದನ್ನ ನಾನು ಮಾಡಿದ್ದೀನಿ. ನನಗೆ ತಕ್ಷಣ ಯಾರಾದರೂ ಏನಾದರೂ ಮಾಡ್ತಾಯಿದ್ದೀನಿ, ತಿಂತಾಯಿದ್ದೀನಿ ಅಂದರೆ ನನಗೆ ತಿನ್ನಬೇಕು ಅನ್ನಿಸ್ದಾಗ ನಾನು ಆ ಗಳಿಗೆಯಲ್ಲಿ ಮಾಡಿಬಿಡ್ತೀನಿ. ಇಲ್ಲಾಂದರೆ ಅವ್ರು ಇವತ್ತು ಹೇಳಿದ್ರು ಅಂದರೆ ಮಾರನೇ ಬೆಳಗ್ಗೆಗಾದರೂ ಸರಿ ನಾನು ಮಾಡಿಬಿಡ್ತೀನಿ. ಸೊ ಅದು ಅಭ್ಯಾಸ ಆಗಿರೋದ್ರಿಂದ ಅವಳು ಮಾಡ್ತೀನಿ ಅಂತ ಹೇಳಿದ್ಲಲ್ಲ, ಹಂಗಾಗಿ ನಾನು ಮಾಡೋಣ, ಟ್ರೈ ಮಾಡೋಣ, ನಾನು ಅದನ್ನೆಲ್ಲ ಮಾಡೇ ಇಲ್ವಲ್ಲ ಒಂದು ಸಲನೂ ಅಂತ. ಸೊ ಇವತ್ತು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಇನ್ನೂ ನಾನು ಕಾಳು ಉನಿ ಉನಿ ಹಾಕಿಲ್ಲ, ಸೊ ಇವಾಗ ಉನಿ ಹಾಕ್ಬಿಡ್ತೀನಿ ಬನ್ನಿ, ತೋರಿಸ್ತೀನಿ ನಿಮಗೂ ಕೂಡ. ಚೆನ್ನಾಗಿ ಬಂತು ಅಂದರೆ ನಾನು ಹೇಳ್ತೀನಿ, ನೀವು ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಗೈಸ್, ನಾನು ಉದ್ದಿನಬೇಳೆ ಉನಿ ಹಾಕಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಎದ್ದಿದ್ದೀನಿ. ಸೊ ಇವಾಗ ಸಂಜೆ ಆಗಿರೋದ್ರಿಂದ ಇವಾಗ ಉದ್ದಿನಬೇಳೆನ ಎಲ್ಲ ಕ್ಲೀನಾಗಿ ಉಂತಿದೆ ಅದು. ಸೊ ಹಾಗಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ನಾನು ಸ್ವಲ್ಪನೇ ಉನಿ ಹಾಕಿದ್ದೆ, ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ. ಸೊ ಆಲ್ರೆಡಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನಾನು ಸ್ವಲ್ಪ ಆಡಿಸಿನೂ ಕೂಡ ಎತ್ತಿಟ್ಟಿದ್ದೀನಿ ಗ್ರೈಂಡ್ ಮಾಡಿ. ಸೊ ತೋರಿಸ್ತೀನಿ ಅದನ್ನು ಕೂಡ.
ಅಂದರೆ ನಾನು ಮರ್ತ್ಕೊಬಿಟ್ಟೆ ವಿಡಿಯೋ ಮಾಡೋದನ್ನು, ಸೊ ಇವಾಗ ಮಾಡಿಕೊಂಡೆ. ಇದನ್ನು ನಾವು ತುಂಬ ತೆಳ್ಳವಾಗಿ ಮಾಡ್ಕೊಳ್ಳೋಂಗಿಲ್ಲ, ಅಂದರೆ ರುಬ್ಕೊಳ್ಳೋಂಗಿಲ್ಲ. ಅಂದರೆ ನೀರು ಹಾಕ್ತೇನೆ ರುಬ್ಬಬೇಕು, ನುಣ್ಣಗಾಗಿರಬೇಕು, ನೀರು ಹಾಕಬಾರ್ದು ಅಷ್ಟೇ. ಸೊ ವಡೆ ಹಿಟ್ಟಿಗೆ ರುಬ್ಕೋತೀವಲ್ಲ, ಸೇಮ್ ಇದು ಸ್ವಲ್ಪ ಹಾಗೇನೆ ಹಾಗೆ ರುಬ್ಕೋಬೇಕು. ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕಾಯಿನ ಕುಯ್ದ್ಕೊಂಡು ಕುಯ್ದು ಇಟ್ಕೊಂಡಿದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಕುಯ್ದು ಹಾಕ್ತಾರೆ, ಬಟ್ ನಾನು ಕರ್ಬೇವಿನ ಸೊಪ್ಪು ಇರಲಿಲ್ಲ ಅಂತ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಆಪ್ಷನಲ್ಲಿ ಅದನ್ನಾರು ಹಾಕ್ಬೋದು, ಇಲ್ಲ ಇದನ್ನಾದರೂ ಹಾಕ್ಬೋದು. ಮೆಣಸಿನ ಕಾಳಾದರೂ ಹಾಕ್ಬೋದು, ಇಲ್ಲ ಪುಡಿ ಮಾಡಾದರೂ ಹಾಕ್ಬೋದು. ಸೊ ನಾನು ಪೆಪ್ಪರ್ ಪೌಡರ್ನ ಹಾಕ್ತಾಯಿದ್ದೀನಿ. ಯಾವ ಥರನಾದರೂ ಮಾಡ್ಬೋದು, ಆ ಥರನಾದರೂ ಹಾಕ್ಬೋದು, ಈ ಥರನಾದರೂ ಹಾಕ್ಬೋದು. ಸೊ ಹಾಗಾಗಿ ನಾನು ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಹಾಕ್ತಾಯಿದ್ದೀನಿ. ಸುಮ್ಮನೆ ಯಾರು ಅದನ್ನೆಲ್ಲ ಕುಟ್ಟುತ್ತಾರೆ ಹಾಕೋದಕ್ಕೆ ಅಂತ ಹೇಳಿ. ಇಲ್ಲಿ ಆಲ್ರೆಡಿ ನಾನು ಎಲ್ಲನೂ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಏನು ಗ್ರೈಂಡ್ ಮಾಡಿರ್ತೀವಿ ಅದನ್ನು ಫಸ್ಟು ಕ್ಲೀನಾಗಿ ಬೀಟ್ ಮಾಡ್ಕೋಬೇಕು. ಅಂದರೆ ಚೆನ್ನಾಗಿ ಕಲಿಸ್ಕೋಬೇಕು ಅದನ್ನು ಫುಲ್, ಅದು ಒಂದು ಹದವಾಗಿ ಬರುತ್ತೆ ಸಂಪಣದ ಥರ. ಸೊ ಅಲ್ಲಿವರೆಗೂ ನಾವು ಕೈಯಲ್ಲೇ ತುಂಬ ಚೆನ್ನಾಗಿ ಕಲಿಸ್ಕೋಬೇಕು, ಅಂದರೆ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು. ಗೊತ್ತಾಗುತ್ತೆ ನಮಗೆ, ಕಲಿಸ್ತಾ ಕಲಿಸ್ತಾ ನಮಗೇನೆ ಗೊತ್ತಾಗುತ್ತೆ ಅದು ಹದ ಹೇಗೆ ಕರೆಕ್ಟಾಗಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ. ಒಂದು ಬೌಲಲ್ಲಿ ನೀರು ತಗೊಂಡು ನಾವು ಈ ಥರ ಹಿಂಗೆ ಒಳಗೆ ಒಳಗೆ ಹಾಕಿದಾಗ ಅದು ಅಂಟ್ಕೊಳ್ಳಲ್ಲ, ಮೇಲೆ ಬರುತ್ತೆ. ಸೊ ಮೇಲೆ ಬಂದಾಗ ಏನಂತಂದರೆ ಅದು ಕರೆಕ್ಟ್ ಹದದಲ್ಲಿದೆ ಅಂತ. ನಾವೇನು ಕಟ್ ಮಾಡಿ ಇಟ್ಟಿರ್ತೀವಿ, ಸೊ ಅದನ್ನೇನು ಹಾಕಿ ನಾವು ಮಿಕ್ಸಪ್ ಮಾಡ್ಕೋಬಾರ್ದು. ಫಸ್ಟೇ ಕ್ಲೀನಾಗಿ ಕಲಿಸ್ಕೊಬಿಡ್ಬೇಕು ನಾವು ಅದನ್ನು ಚೆನ್ನಾಗಿ ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಉಪ್ಪು ಹಾಕೋದ್ರಿಂದಾರು ಕಲಿಸ್ಕೋಬೋದು, ಇಲ್ಲ ಹಾಗೇನಾದರೂ ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಸೊ ಎಲ್ಲ ಆದಮೇಲೆ ನಾನಿವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ. ಸೊ ಸಾಲ್ಟ್ ಹಾಕಿ ಒಂದು ಸಲ ಕ್ಲೀನಾಗಿ ಬೀಟ್ ಮಾಡ್ಕೋತೀನಿ. ಸೊ ಕ್ಲೀನಾಗೆಲ್ಲ ಕಲಸಾದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕಾಯಿದು ಸಣ್ಣ ಸಣ್ಣದಾಗಿ ಹೆಚ್ಚಿರ್ತೀನಲ್ಲ, ಸೊ ಅದನ್ನು ಹಾಕಿ ಕಲಿಸ್ಕೊತೀನಿ. ನೀವು ಕೆಲವರು ಕಾಯಿ ಬಾಯಿ ಬಾಯಿಗೆ ಸಿಗುತ್ತೆ ಇಷ್ಟ ಆಗಲ್ಲ ಅಂತನೋರು ಸ್ವಲ್ಪ ಹಾಕ್ಕೊಳ್ಳಿ, ನಾನು ಕೂಡ ಸ್ವಲ್ಪನೇ ಹಾಕ್ಕೊಂಡಿರೋದು. ಆಮೇಲೆ ಮೆಣಸು ಕಾಳು ಬಾಯಿಗೆ ಬಾಯಿಗೆ ಸಿಕ್ಕಿದಾಗ ಕೆಲವ್ರಿಗೆ ಇರಿಟೇಟ್ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾನು ಪೆಪ್ಪರ್ ಪೌಡರ್ನ ಹಾಕ್ತಾಯಿದ್ದೀನಿ, ಇಲ್ಲ ಅಂತಂದರೆ ಮೆಣಸು ಕಾಳನ್ನೇ ಕುಟ್ಟಿ ಹಾಕ್ತಾಯಿದ್ದೆ. ನಿಮಗೂ ಇರಿಟೇಟ್ ಆಗುತ್ತೆ ಅನ್ನೋದಾದರೆ ನೀವು ಕೂಡ ಪೆಪ್ಪರ್ ಪೌಡರ್ನೇ ಯೂಸ್ ಮಾಡಿ. ಖಾರಕ್ಕೆ ಬೇಕು ಅಂತ ಹೇಳಿ ನಾನು ಪೆಪ್ಪರ್ ಪೌಡರ್ನ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡರು ಮತ್ತು ಎರಡೇ ಹಸಿಮೆಣ್ಸಿನ್ಕಾಯಿ ಚಿಕ್ಕದನ್ನ ನಾನು ಕಟ್ ಮಾಡಿ ಇಟ್ಕೊಂಡಿರೋದು. ಸೊ ಹಾಗಾಗಿ ಖಾರ ನಮಗೆ ಕರೆಕ್ಟಾಗಿ ಆಗುತ್ತೆ. ಇದು ವೀಡಿಯೋ ಮಾಡ್ತಾಯಿರೋ ಸಂಜು, ಸೊ ಹಾಗಾಗಿ ಸ್ವಲ್ಪ ಶೇಕ್ ಮಾಡಿಬಿಟ್ಟಿದ್ದಾರೆ. ಸೊ ಇದನ್ನು ಕೂಡ ಕ್ಲೀನಾಗಿ ಕಲಿಸ್ಕೋಬೇಕು. ಸೊ ನಾನು ಕ್ಲೀನಾಗಿ ಕಲಿಸ್ಕೋತಾ ಇದ್ದೀನಿ, ಯಾಕಂದರೆ ನಾವು ಕ್ಲೀನಾಗಿ ಬೀಟ್ ಮಾಡಿದಷ್ಟು ಅದು ಉದ್ದಿನ ವಡೆ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇನ್ನೊಂದು ಸೋಡಾನು ಕೂಡ ನಿಮಗೆ ಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಯಾವುದೇ ರೀತಿಯಾದಂಥ ಸೋಡಾ ಹಾಕಿಲ್ಲ, because ಸಂಜೆಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಇವಾಗ ನಾನು ಎಣ್ಣೆ ಇಟ್ಟಿದ್ದೀನಿ, ಆಲ್ರೆಡಿ ಮೂರು ಹಾಕಿದ್ದೀನಿ ನೋಡಿ. ಇದು ಬಿಡ ಸ್ವಲ್ಪ ನನಗೆ ಅಂದರೆ ಕೈಗೆ ಅಂಟ್ಕೋತಾ ಇತ್ತು, ಬಟ್ ಅಲ್ಲಿ ಸ್ಟಾರ್ಟಿಂಗನ್ನ ಬೇಗ ಬೇಗ ಬಿಟ್ಬಿಟ್ಟೆ. ಬಟ್ ಇದು ಸ್ವಲ್ಪ ಕೈಗೆ ಅಂಟ್ಕೋತಾ ಇತ್ತು ನನಗೆ, ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ ಅಂತನೇನೋ ಇರಬೇಕೇನೋ ಗೊತ್ತಿಲ್ಲ. ಸೊ ಇದೆಲ್ಲ ಬೆಂದಾದ್ಮೇಲೆ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಾಗಿದೆ ಅಂತ. ನಿಜವಾಗ್ಲೂ ಟೇಸ್ಟು ಕೂಡ ಚೆನ್ನಾಗಾಗಿತ್ತು. ಬಟ್ ನಾನು ಸ್ವಲ್ಪ ಸಪ್ಪೆ ಮಾಡಿಬಿಟ್ಟಿದ್ದೆ. ಉಪ್ಪು ಆಮೇಲೆ ಬೇಕಾದ್ರೆ ಹಾಕೋಬೋದು ಸಪ್ಪೆ ಆದರೆ, ಬಟ್ ಉಪ್ಪಾದರೆ ಕಷ್ಟ. ಹಾಗಾಗಿ ನಾನು ಯಾವಾಗಲೂ ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕಿರ್ತೀನಿ. ಸೊ ತುಂಬ ಚೆನ್ನಾಗಾಗಿತ್ತು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಸಂಜೆಗೂ ಕೂಡ ತೊಗೊಬಂದಿದ್ದೀನಿ. ಅವರು ತಿಂದ್ಬಿಟ್ಟು ಹೇಳಿ ಹೇಳು ಅಂತಂದರೆ ಮೂವಿನ ಇಂಟ್ರೆಸ್ಟಾಗಿ ನೋಡ್ತಾ ಇದ್ದಾರೆ. ಎಸ್ ಗೈಸ್, ನೋಡಿದ್ರಲ್ಲ ಉದ್ದಿನ ವಡೆ ಹೇಗೆ ಮಾಡೋದು ಅಂತ. ಕ್ವಿಕ್ಕಾಗಿ ಮಾಡ್ಬೋದು ಅದನ್ನು ಉದ್ದಿನಬೇಳೆ ಉನಿ ಹಾಕಿದರೆ, ಇಲ್ಲ ಅಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಸೊ ನಾನು ಉದ್ದಿನಬೇಳೆನ ಎಷ್ಟು ಉನಿ ಹಾಕಿದ್ದೆ ಅಂತ ಆವಾಗಲೇ ಹೇಳಲಿಲ್ಲ. ನಾನು ರೆಗ್ಯುಲರಾಗಿ ಅಕ್ಕಿ ಯೂಸ್ ಮಾಡ್ತೀನಲ್ಲ, ಅಂದರೆ ಅನ್ನಕ್ಕೆ ಅಕ್ಕಿ ಹಾಕ್ತೀನಲ್ಲ, ಸೊ ಅದೇ ಲೋಟದಲ್ಲಿ ಒಂದು ಲೋಟ ಹಾಕಿದ್ದೆ ಸಾಕು, ಹೆಂಗಾಗುತ್ತೋ ಏನೋ ಅಂತ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ, ಆ್ಯಂಡ್ ಆ್ಯಂಡ್ ಜನ ಎಷ್ಟಿದ್ದಾರೆ ಏನು ಅಂತ ನೋಡ್ಕೊಂಡು ಹಾಕಿ ನೀವು. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ನಾನು ನೆಕ್ಸ್ಟು ಇನ್ನೊಂದು ಟೈಮು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು. ಹೋಟೆಲಲ್ಲಿ ನಮ್ಗೆ ಹೆಂಗೆ ಸಿಗುತ್ತೆ ಸೇಮ್ ಹಾಗೇ ಬಂದಿತ್ತು. ಬಟ್ ಹೋಟೆಲಲ್ಲಿ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ. ನಾನು ಮನೆ ಆಗಿರೋದ್ರಿಂದ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಬೇಯಬೇಕಲ್ವ, ಹಾಗಾಗಿ. ಅವರಾದರೆ ದೊಡ್ಡ ಬಾಣಲಿಲಿ ಮಾಡ್ತಾರೆ, ಹಾಗಾಗಿ ದೊಡ್ಡ ಸೈಜಲ್ಲಿ ಮಾಡ್ತಾರೆ. ಸೊ ನಾವು ಮನೇಲಿ ಚಿಕ್ಕ ಬಾಣಲಿಲಿ ಮಾಡೋದ್ರಿಂದ ಚಿಕ್ಕ ಸೈಜಲ್ಲಿ ಮಾಡಿದ್ದು. ನಿಜವಾಗ್ಲೂ ತುಂಬ ಚೆನ್ನಾಗಾಗಿತ್ತು. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ಬೇಗನೂ ಕೂಡ ಆಗುತ್ತೆ. ಆ್ಯಂಡ್ ಸೋಡಾ ಹಾಕ್ತೆ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಸೊ ಕೆಲವರು ಸೋಡಾ ಹಾಕ್ತೆ ಮಾಡಿದ್ರೆ ಉಬ್ಬಲ್ಲ ಅಂದ್ಕೊಂಡು ಸೋಡಾ ಹಾಕ್ತಾರೆ. ಬಟ್ ನಾವು ಸಂಜೆ ಹೊಟ್ಟೆ ನೋವು ಅಂತಾರೆ, ಅವ್ರಿಗೆ ಸೋಡಾ ಹಾಕಿದಾಗ ತಕ್ಷಣ ಗೊತ್ತಾಗ್ಬಿಡುತ್ತೆ, ತಕ್ಷಣ ರಿಯಾಕ್ಟ್ ಆಗುತ್ತೆ. ಹಾಗಾಗಿ ನಾನು ಸೋಡಾ ಹಾಕಲ್ಲ. ತುಂಬ ರೇಯರು ನಾನು ಸೋಡಾ ಹಾಕೋದು. ಹಾಕಿದ್ರು ಒಂದು ಚಿಟಿಕೆ ಅಷ್ಟೇ ಹಾಕೋದು. ಆದರೆ ನೆನ್ನೆ ಉದ್ದಿನ ವಡೆಗೆ ಮಾತ್ರ ಹಾಕಲಿಲ್ಲ ನಾನು. ಸೊ ನೀವು ನಿಮ್ಗೆ ಹೆಂಗೆ ಅನಿಸುತ್ತೆ ಹಾಗೆ ಟ್ರೈ ಮಾಡಿ ನೋಡಿ. ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, bye, thank you for watching.